ಅಶ್ವಿನಿ ಅವ್ರಿಗೆ ಎಲ್ಲರಿಗೂ ನಂಗೆ ಮಾತಾಡೋಕೆ ಬರಲ್ಲ ಅಂತ ಅದಕ್ಕೆ ಅವಾಗ ಮೈಕ್ ಕೊಡ್ತಿರ್ತಾರೆ. ಅಂದರೆ ಇನ್ನು ಇವಾಗ ಇವಾಗ ಕಲಿತಾ ಇದ್ದೀನಿ, ಯಾಕಂದರೆ ಅದೊಂದು ವೀಕ್ನೆಸ್ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ. ಹಾಂ ಹೌದು, ನಮ್ಮ ಜಯಂತಿ ಮೇಡಮ್ ಎಲ್ಲ ಹೇಳಿದ್ದಾರೆ ಯಾವ ಥರ ಏನು ಅಂತೇಳಿ. ಆದರೂ ಒಂದೇ ಒಂದು ನಾನು ಸುಮಾರು ಕಡೆ ಮಾತಾಡಿದ್ದೀನಿ. ಏನಪ್ಪ ಅಂದಾಗ ಹೆಣ್ಮಕ್ಳಿಗೆ ಏನೇ ಒಂದು ತೊಂದರೆ ಅಥವಾ ಅತ್ಯಾಚಾರ ಆಗಲಿ ಏನೇ ಒಂದು ತೊಂದರೆ ಆದಾಗಲೂ ಅದಕ್ಕೋಸ್ಕರ ಒಂದು ಪ್ರತ್ಯೇಕ ಕೋರ್ಟು ಅದನ್ನು ನಿರ್ಮಾಣ ನಿರ್ಮಾಣ ಮಾಡಿ ಅಂತ ಎಲ್ಲ ಕೇಳಿದ್ದೀನಿ ನಾನು ಎಷ್ಟೊಂದು ಸತಿ. ಅದ್ರ ಬಗ್ಗೆ ನಾನು ಮುಂದೆ ಯಾರು ಒಂದು ರಿಕ್ವೆಸ್ಟ್ ಲೆಟರ್ ಕೊಡೋದು ಏನಾದ್ರು ಮಾಡಬೇಕಾಗುತ್ತೆ, ಯಾಕಂದರೆ ಅದು ಯಾರ ಕಿವಿಗೂ ಬೀಳಲೇ ಇಲ್ಲ. ನೋಡಿ, ನಿನ್ನೆ ಮೊನ್ನೆಲ್ಲ ನಿಮಗೆ ಗೊತ್ತು, ಐವತ್ತು ಪೀಸ್ ಮಾಡಿ ಫ್ರಿಜ್ಜಲ್ಲಿ ತುಂಬಿದ್ದಾರೆ ಅಂದರೆ ಅವ್ರ ಮನೆಯವ್ರಿಗೆ ಅವ್ರಿಗೆ ಎಂಥ ನೋವಾಗುತ್ತೆ, ಅದು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗುತ್ತಾ ಅಥವಾ ಅವ್ರ ಮೇಲೆ ಯಾರಿಗೇನು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ. ಅಯ್ಯೋ, ತುಂಬ ನಡೀತಿದೆ ಈಗ ಒಂದು ತಿಂಗಳಿಂದ ಅಂತ ಹೆಚ್ಚು ಕಮ್ಮಿ ನಮಗೆ ಟಿ ವಿ ಹಾಕಿದ್ರೆ ಯಾರೋ ಅತ್ಯಾಚಾರ, ಯಾರನ್ನ ಕರೆದ್ರು, ಯಾರನ್ನ ಇದು ಮಾಡಿದ್ರು, ಅದು ಮಾಡಿದ್ರು, ಇದೇ ಆಗ್ತಿದೆ. ಈಗ ನಿನ್ನೆ ಮೊನ್ನೆಯಿಂದ ಇನ್ನೊಂದು ನ್ಯೂಸು, ಯಾರೋ ಒಬ್ರು ರಾಜಕೀಯದವರು ಯಾರೇ ಆಗಲಿ ಅವರು ಹೆಣ್ಮಕ್ಳನ್ನ ಏನಕ್ಕೆ ಬೈ ಅವ್ರು ಬಳಸ್ಕೊಂತ ಇದ್ದಾರೆ ಅಂದರೆ ನಿಜವಾಗ್ಲೂ ಕೈಗೆ ಇಲ್ಲೆಲ್ಲ ಸಿಕ್ಕಿದ್ರೆ ಏನೋ ತೆಗೆದು ಹೊಡೆದ್ಬಿಡೋಣ ಅನ್ನೋಷ್ಟು ಸಿಟ್ಟು ನಮಗೆಲ್ಲ ಬರುತ್ತೆ. ಹೊಡೆದ್ರೆ ಆಮೇಲೆ ಕಂಪ್ಲೇಂಟ್ ಆಗುತ್ತೆ, ಕೇಸ್ ಆಗುತ್ತೆ, ಅದು ಯೋಚನೆ ಮಾಡಬೇಕಾಗತ್ತೆ ನಾವು. ಅದರಿಂದ ಎಲ್ಲ ಹೆಣ್ಮಕ್ಳು ನಾನು ಹೇಳೋದಷ್ಟೇ, ಧೈರ್ಯ ಧೈರ್ಯ ಯಾರು ಗೆಡಬೇಡಿ. ಮತ್ತೆ ಏನೇ ಆಗಲಿ ನಾವು ಕೋರ್ಟು ಕಚೇರಿ ಸ್ಟೇಷನ್ ಎಲ್ಲ ಇದೆ, ಜೊತೆಗೆ ಸಂಘಟನೆಗಳ ಬೆಂಬಲ ತುಂಬ ಇರುತ್ತೆ ನಿಮಗೆ. ಎಲ್ಲಿಂದ ಎಲ್ಲಿವರೆಗೂ ಬೇಕಾದ್ರೂ ನಾವು ಬಂದು ನಿಮ್ಮ ಜೊತೆ ಜೊತೆಗೆ ನಿಂತು ನಿಮ್ಗೆ ನ್ಯಾಯ ಕೊಡ್ಸೋಕ್ಕೆ ನಮ್ಮ ಕೈಲಿ ಎಷ್ಟು ದಿವಸ ಬೇಕಾದ್ರೂ ಇರ್ತೀವಿ. ಹಗಲು ರಾತ್ರಿ ನಮ್ದೆಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ನಾವು ಹೆಚ್ಚು ಕಮ್ಮಿ ಎಲ್ಲ ಗೂಗಲಲ್ಲಿ ಜಸ್ಟ್ ಎಲ್ಲ ಇರುತ್ತೆ, ನಮ್ದು ಆ್ಯಡ್ಗಳಿರುತ್ತೆ. ನಮಗೂ ರಾತ್ರಿ ಹೊತ್ತು ಸುಮಾರು ಕಾಲ್ಗಳು ಬರ್ತವೆ, ಬೆಳಗ್ಗೆ ಬರ್ತಾರೆ, ಅಳ್ತಾರೆ, ಅಥವಾ ರಾತ್ರಿ ಎಷ್ಟೋ ಹೆಣ್ಮಕ್ಳು ಓಡ್ ಬಂದಿದ್ದಾರೆ, ಮದುವೆ ಬಲವಂತ ಒಂದು ಮದುವೆ ಎಲ್ಲ ಮಾಡ್ತಾರೆ ಅಂತೇಳಿ ತಪ್ಪಿಸ್ಕೊಂಡು ಬಂದಿರೋದು ತುಂಬ ಉಂಟು. ನಾವು ಕರೆಸಿ ಮತ್ತೆ ಬೇರೆ ಹುಡುಗಿಗೆ ಏನು ಬೇಕೋ ಅದನ್ನೆಲ್ಲ ಒಂದು ವ್ಯವಸ್ಥೆ ಮಾಡ್ಕೊಡ್ತೀವಿ ನಾವು. ಈ ಥರ ಎಲ್ಲ ಹೆಣ್ಮಕ್ಳು ಸೇರಿ ಎಲ್ಲರಿಗೂ ಒಂದು ಒಳ್ಳೇದು ಮಾಡೋಣ ಅಂತ ನಾನು ಎಲ್ಲ ಹತ್ರ ಹೆಚ್ಚು ಕಮ್ಮಿ ಕೇಳ್ಕೊಳ್ತೀನಿ ನಾನು. ನಾವೇನು ಇಲ್ಲಿ ಯಾರಿಗೂ ಇದು ಇದು ಮಾಡೋಕ್ಕಂತೂ ಆಗೋದಿಲ್ಲ. ಎಲ್ಲರೂ ಅವ್ರವ್ರ ಕಷ್ಟ ನೋಡಿ ಎಲ್ಲರೂ ಸ್ಪಂದಿಸಿ ಆದಷ್ಟು ಹೆಣ್ಮಕ್ಳ ಜೊತೆಗೆ ನಾವೆಲ್ಲ ಒಂದುಗೂಡಿ ಒಂದು ಕೆಲಸ ಮಾಡೋಣ ಅಂತ ಹೇಳ್ತೀನಿ.